ಭಾರೀ ಮಳೆ ಸೋರ್ತಾ ಇದೆ ನಾಡ ಕಚೇರಿ ಮಾಳಿಗೆ. ಮಳೆಯಲ್ಲೇ ಕೊಡೆ ಹಿಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಸ್ಥಿತಿ ನಿರ್ಮಾಣ ಆಗಿದೆ ಸರ್ಕಾರಿ ಕಚೇರಿಗೆ. ಶಿವಮೊಗ್ಗ ಜಿಲ್ಲೆ ನಗರ ನಾಡ ಕಚೇರಿಯ ಚಿಂತಾಜನಕ ಸ್ಥಿತಿ ಇದು. ಸರ್ಕಾರಿ ಕಚೇರಿಯ ಸ್ಥಿತಿ, ಮಳೆಯಲ್ಲೇ ಕೊಡೆ ಹಿಡ್ಕೊಂಡು ಕುಳಿತು ಕೆಲಸ ಮಾಡ್ತಾ ಇದ್ದಾರೆ. ಹೊಸದುರ್ಗ ತಾಲೂಕಿನ ನಗರ ಹೋಬಳಿಯ ನಾಡ ಕಚೇರಿ ಕೊಡೆ ಹಿಡಿದು ಕೆಲಸ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಂಪ್ಯೂಟರ್ಗಳಿಗೆ ಪ್ಲಾಸ್ಟಿಕ್ ಕವರ್ ಮುಚ್ಚಿ ಕೆಲಸ ಮಾಡ್ತಾ ಇದ್ದಾರೆ. ದುರ್ವಿಧಿ, ಕಂಪ್ಯೂಟರ್ಗಳಿಗೆ ಪ್ಲಾಸ್ಟಿಕ್ ಕವರ್ ಅನ್ನು ಮುಚ್ಚಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಾಂದ್ರೆ ಎಲ್ಲ ಬರ್ನಾಗ್ ಹೋಗುತ್ತೆ. ಮೇಲಿಂದ ಮಾಳಿಗೆ ಸೋರ್ತಾ ಇದೆ. ನಾಡ ಕಚೇರಿಗೆ ಹೋಗೋದಕ್ಕೆ ಜನ ಪರದಾಡ್ತಾ ಇದ್ದಾರೆ. ಹೊಸ ನಾಡ ಕಚೇರಿ ಮುಂದೆ ನೆರೆಯ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರತಿ ಬಾರಿ ಮಳೆ ಬಂದಾಗ್ಲೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ಇರುತ್ತೆ. ಯಥೇಚ್ಛವಾಗಿ ಮಳೆ ಸುರಿಯುತ್ತೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರತಿ ಬಾರಿ ಕೂಡ, ಮುಂಗಾರು ಮತ್ತು ಹಿಂಗಾರು ಎರಡು ಟೈಮ್ನಲ್ಲೂ ಕೂಡ. ಆದ್ರೆ ನಾಡ ಕಚೇರಿಯ ಸದ್ಯದ ಪರಿಸ್ಥಿತಿ ನೋಡ್ತಾ ಇದ್ದೀವಿ. ಇದು ಪ್ರತಿ ಸೀಸನ್ನಲ್ಲೂ ಹಿಂಗಿರುತ್ತೆ, ಮಳೆ ಬಂದಾಗ್ಲೆಲ್ಲ ಕಚೇರಿಯ ಒಳಗೆ ಕೊಡೆ ಹಿಡಿದು ಕುಳಿತುಕೊಂಡು ಕೆಲಸ ಮಾಡುವಂತ ಸ್ಥಿತಿ ಇದೆ.
ಇದು ನಗರ ಹೋಬಳಿಯ ನಾಡ ಕಚೇರಿ ದುರಂತ ಇದು. ನಾನು ಬೆಳಿಗ್ಗೆ ಯಾವುದೋ ಒಂದು ಸೇವೆ ತಗೊಳಕ್ಕೋಸ್ಕರ ಈ ಒಂದು ನಾಡ ಕಚೇರಿ ಬಂದಿದ್ದೀನಿ. ಇಲ್ಲಿ ನೋಡಿದ್ರೆ ತುಂಬಾ ಬೇಜಾರಾಗ್ತಿದೆ. ಗ್ರಾಹಕರು ಕೊಡೆ ನಿಂತ್ ತಗೊಂಡು ನಿಲ್ಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲಿ ಕಂಪ್ಯೂಟರ್ನಲ್ಲಿ ಕೆಲಸ ಮಾಡುವಂತವರು ಕೊಡೆ ಇಟ್ಕೊಂಡು ಮತ್ತೆ ಕಂಪ್ಯೂಟರ್ಗೆ ಪ್ಲಾಸ್ಟಿಕ್ ಮುಚ್ಚಿಡೋ ವ್ಯವಸ್ಥೆ ಆಗ್ತಾ ಇದೆ. ಇದನ್ನ ನೋಡೋದು ಯಾರು ಅಂತ ನಮ್ಗೊಂಥರ ಶೇಮ್ ಆಗ್ತಾ ಇದೆ. ನಾಡ ಕಚೇರಿ ನಮ್ಮ ಹೊಸನಗರ ತಾಲೂಕು, ಮಲೆನಾಡು, ತೀರ್ಥಹಳ್ಳಿ ಅಂತ ಏನೋ ಹೇಳ್ತಾರೆ, ನಮ್ಗೆ ಶೇಮ್ ಆಗುತ್ತೆ ಇದು ಹೇಳ್ಕೊಳಕ್ಕೆ. ಇದಕ್ಕೆ ಪರ್ಯಾಯವಾಗಿ ಒಂದು ಹೊಸ ಕಟ್ಟಡ ನಿರ್ಮಾಣ ಆಗಿದೆ ಕೃಷಿ ಇಲಾಖೆ ಹಿಂಭಾಗದಲ್ಲಿ. ಅದು ನೋಡಿದ್ರೆ ಒಂದು ದೋಣಿ ವ್ಯವಸ್ಥೆ ಬೇಕು ಅಲ್ಲಿ ದಾಟಕ್ಕೆ. ಅವು ಅವೈಜ್ಞಾನಿಕವಾಗಿ ಇದೆ ಅಂದ್ರೆ ನಮ್ಗೆ ನಗರ ಹೋಬಳಿ ಜನತೆ ಅಂತ ಹೇಳ್ಕೊಳಕ್ಕೆ ನಮ್ ನಾಚಿಕೆ ಆಗುತ್ತೆ. ಇದಕ್ಕೆ ಯಾರು ಬಾಧ್ಯಸ್ಥರು ಅಂತ ಗೊತ್ತಾಗ್ತದೆ.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿನಯ್, ಸಂಪರ್ಕದಲ್ಲಿದ್ದಾರೆ. ವಿನಯ್, ಅನೇಕ ರಾಜ್ಯ ರಾಜಕಾರಣದ ಧುರೀಣರು ಧುರೀಣರು ಬಂದಂತಹ ಜಿಲ್ಲೆ ಶಿವಮೊಗ್ಗ ಜಿಲ್ಲೆ. ಅಂತಹ ಜಿಲ್ಲೆಯ ಸರ್ಕಾರಿ ಕಚೇರಿಯ ಸ್ಥಿತಿಯನ್ನು ನೋಡ್ತಾ ಇದ್ರೆ ಇದಕ್ಕೆ ನಗಬೇಕು ಅಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ಪರ್ಯಾಯವಾಗಿ ಹೊಸ ಕಚೇರಿ ಕೂಡ ರೆಡಿಯಾಗಿದೆ. ಆದ್ರೆ ಅದು ಟೋಟಲ್ಲಿ ಅವೈಜ್ಞಾನಿಕ ಅನ್ನುವಂಥ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಿಂತ ಪರಿಸ್ಥಿತಿ, ಏನ್ ಹೇಳ್ತಾರೆ ಅಧಿಕಾರಿಗಳು?
ಹೌದು ಅರುಣ್, ನೀವು ಹೇಳಿದಾಗೆ ಏನು ಶಿವಮೊಗ್ಗ ಒಂದು ರೀತಿಯಲ್ಲಿ ರಾಜಕೀಯವಾಗಿ ಶಕ್ತಿ ಕೇಂದ್ರ ಅಂತ ಕೂಡ ಹೌದು. ಆದ್ರೆ ಆ ಈ ಅಧಿಕಾರಿಗಳು ಹಾಗೂ ನಾಯಕರ ನಿರ್ಲಕ್ಷ್ಯಕ್ಕೆ ಕೈಗ ಕೈಗನ್ನಡಿ ಅಂತ ಇವತ್ತು ಕಾಣಿಸ್ತಾ ಇರುವಂತ ಏನು ಈ ವಿಡಿಯೋ ಇದೆ ಅಂದ್ರೆ ಹೊಸನಗರ ತಾಲೂಕಿನ ನಗರ ಹೋಬಳಿಯಲ್ಲಿರುವಂತಹ ನಾಡ ಕಚೇರಿ ಏನಿದೆ, ಆ ನಾಡ ಕಚೇರಿಗೆ ಸಂಬಂಧಪಟ್ಟಂತಹ ಸುದ್ದಿ ಏನಿದೆ, ಇದು ಒಂದು ರೀತಿಯಲ್ಲಿ ಅವರ ನಿರ್ಲಕ್ಷ್ಯಕ್ಕೆ ಕೈಗನ್ನಡಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಅವರು ಇರುವಂತಹ ವ್ಯವಸ್ಥೆಯನ್ನ ನೋಡ್ತಾ ಹೋದ್ರೆ ಅಲ್ಲಿ ಯಾವುದೇ ರೀತಿಯ ಸುರಕ್ಷತೆಗಳು ಕೂಡ ಇಲ್ಲ. ಯಾಕಂದ್ರೆ ಮಳೆ ಬಂದ್ರೆ ಅಂತ ಸಾಕು, ಅಲ್ಲಿ ಇರುವಂತಹ ವಸ್ತುಗಳಿಗೆ ಒಂದು ರೀತಿಯಲ್ಲಿ ಪ್ಲಾಸ್ಟಿಕ್ ಕವರ್ ಅನ್ನ ಹಾಕಿ ನಂತರ ಅಲ್ಲಿ ಕೊಡೆ ಹಿಡಿದು ಕೆಲಸ ನಿರ್ವಹಿಸುವಂತಹ ಕಾರ್ಯಗಳು ಈಗ ನಮ್ಮ ಕಣ್ಣೆದುರಿಗೆ ಕಾಣುತ್ತಿರುವಂತಹ ದೃಶ್ಯ. ಈಗ ಸದ್ಯದ ಪರಿಸ್ಥಿತಿ ಪ್ರಕಾರ ಅಲ್ಲಿರುವಂತಹ ಮತ್ತೊಂದು ನಾಡ ಕಚೇರಿ ಹೊಸದು ಮಾಡಿದ್ರು ಕೂಡ ಅಲ್ಲಿಯೂ ಕೂಡ ದೋಣಿಯನ್ನ ತೆಗೆದುಕೊಂಡು ಹೋಗುವಂತಹ ಪರಿಸ್ಥಿತಿ ಈಗ ಎದುರಾಗಿದೆ. ಒಂದು ರೀತಿಯಲ್ಲಿ ಅವೈಜ್ಞಾನಿಕ ಕಾಮಗಾರಿ ಜೊತೆಗೆ ಏನು ಅಧಿಕಾರಿಗಳ ನಿರ್ಲಕ್ಷ್ಯ ಏನಿದೆ, ಆ ನಿರ್ಲಕ್ಷ್ಯದಿಂದಾಗಿ ಈಗ ಸದ್ಯ ಆ ನಗರ ಕಚೇರಿಗೆ ಬರುವಂತಹ ಗ್ರಾಹಕರೇನಿದ್ದಾರೆ ಅವರು ಕೊಡೆ ಹಿಡಿದುಕೊಂಡು ಒಳಗೆ ಏನು ನಾಡ ಕಚೇರಿ ಒಳಗಡೆ ಕೂತ್ಕೊಂಡ್ರು ಕೂಡ ಕೊಡೆ ಹಿಡಿದುಕೊಂಡು ನಿಂತ್ಕೊಂಡಂತ ಪರಿಸ್ಥಿತಿ ಇದೆ. ಜೊತೆಗೆ ಅಲ್ಲಿರುವಂತಹ ಡಾಕ್ಯುಮೆಂಟ್ ಆಗಿರ್ಬೋದು, ಹಾಗೆ ಉಪಕರಣಗಳಾಗಿರ್ಬೋದು, ಅಂದ್ರೆ ಕಂಪ್ಯೂಟರ್ ಆಗಿರ್ಬೋದು, ಇನ್ನಿತರ ಉಪಕರಣಗಳು ಕೂಡ ಈಗ ಸದ್ಯ ಅಲ್ಲಿ ನೀರಿನಲ್ಲಿ ತೊಯ್ದು ಒಂದು ರೀತಿಯಲ್ಲಿ ಅವ್ಯವಸ್ಥೆಯ ಗೂಡಾಗಿ ಈಗ ಪರಿಮಾ ಈಗ ಅಲ್ಲಿ ನಾಡ ಕಚೇರಿ ಹೊರಹೊಮ್ಮುತ್ತಿದೆ ಅಂತಾನೆ ಹೇಳ್ಬೋದು. ಸದ್ಯ ಅಲ್ಲಿ ಅಧಿಕಾರಿಗಳು ಕೇಳಿದ್ರೆ ಇದಕ್ಕೆ ದಿವ್ಯ ನಿರ್ಲಕ್ಷ್ಯನ ಏನು ಕೊಡ್ತಾ ಇದ್ದಾರೆ. ಆ ನಾಡ ಕಚೇರಿ ಇದೇ ರೆಡಿಯಾಗಿದೆ, ಅದನ್ನ ನಾವು ಉದ್ಘಾಟನೆ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಸದ್ಯದ ಪರಿಸ್ಥಿತಿ ಪ್ರಕಾರ ಆ ನಾಡ ಕಚೇರಿ ಉದ್ಘಾಟನೆಗೂ ಕೂಡ ಈಗ ಮಳೆ ಅಂದ್ರೆ ಅತಿ ಹೆಚ್ಚು ಮಳೆ ಬೀಳುವಂತ ಪ್ರದೇಶ ನಗರ ಏನು ಹೋಬಳಿ ಇದೆ, ಅದು ಅತಿ ಹೆಚ್ಚು ಮಳೆ ಬೀಳುವಂತ ಪ್ರದೇಶ ಆಗಿರೋದ್ರಿಂದ ಅಲ್ಲಿ ಸುರಕ್ಷಿತವಾಗಿ ಈ ರೀತಿಯ ಅವೈಜ್ಞಾನಿಕವಾಗಿ ಕಟ್ಟಿರುವಂತಹ ಕಟ್ಟಡ ಏನಿದೆ ಅಲ್ಲಿಗೂ ಹೋಗೋದಕ್ಕೆ ಈಗ ತೊಂದರೆ ಆಗ್ತಿರೋದು. ಒಟ್ಟಿನಲ್ಲಿ ಅಲ್ಲಿರುವಂತಹ ಸಾರ್ವಜನಿಕರು ಈಗ ಸದ್ಯ ಗೋಳನ್ನ ಪಡ್ತಾ ಇರೋದು, ಜೊತೆಗೆ ಒಂದಿಷ್ಟು ವ್ಯಂಗ್ಯವನ್ನ ಕೂಡ ಆಡ್ತಾ ಇದ್ದಾರೆ sir Arun.
Yes, thank you Vinay ಡೀಟೇಲ್ಸ್ಗೆ.